ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ big hi. Mokshitha Pai Mokshitha Pai ಯಾರಿಗೆ ಗೊತ್ತಿಲ್ಲ ಹೇಳಿ? ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಫೋರ್ತ್ ಪ್ಲೇಸ್ ತಗೊಂಡಂಥವ್ರು ನಮ್ಮ ಮೋಕ್ಷಿತಾ ಪೈ ಅವರು. ಮೋಕ್ಷಿತಾ ಪೈ ಬಗ್ಗೆ ತುಂಬಾ ವಿಡಿಯೋಗಳು ಮಾಡಿದ್ದೀನಿ, ತುಂಬ ಅಂದರೆ ತುಂಬಾ ವಿಡಿಯೋಗಳು ಮಾಡಿದ್ದೀನಿ. ಅಂದರೆ Bigg Boss Kannada season eleven start day ಒನ್ನಿಂದ ಇಲ್ಲಿ ತನಕ ವಿಡಿಯೋ ಮಾಡ್ಕೊಂಡೇ ಬಂದಿದ್ದೀನಿ. ಈಗ ಒಂದು ವೀಕ್ ಅಂದರೆ ಒಂದು ಟೆನ್ ಡೇಸ್ ಆಯಿತು ನಾನು ವಿಡಿಯೋ ಮಾಡಿಲ್ಲ. ತುಂಬ ವಿಷಯಗಳು ಆಯಿತಾ ನಾನು ನೋಡ್ತಾ ಇರ್ತೀನಿ ಆಯಿತಾ, ಏನಾದರೂ ವಿಷಯ ಇದ್ದರೆ ಮಾಡೋಣ ಅಂತ. ಖಂಡಿತವಾಗ್ಲೂ ನಾನು ಮೋಕ್ಷಿತಾ ಪೈ ಅವ್ರ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ನನಗೂ ಕೂಡ ಇಷ್ಟ ಇದೆ. ಆದರೆ ನಾನೊಂದು ಮೋಕ್ಷಿತಾ ಪೈ ಅವ್ರದ್ದು ಒಂದು ಫೋಟೋ ಹಾಕಿದ್ದೆ, ಅದ್ರ ಕೆಳಗಡೆ ಕಮೆಂಟ್ ಮಾಡಿದ್ದಾರೆ, ನಿಮಗೆ ಈಗ ನೆನಪಾಯ್ತಾ ಮೋಕ್ಷಿತಾ ಅವರು? ಆ ಮೋಕ್ಷಿತನ ಮರ್ತೇ ಬಿಟ್ರಾ ನೀವು? ಮೋಕ್ಷಿತ ಬಗ್ಗೆ ಯಾಕೆ ನೀವು ವಿಡಿಯೋ ಮಾಡಲ್ಲ? ಹಾಗಾದರೆ ಮೋಕ್ಷಿತಗೆ ನೀವು ಸಪೋರ್ಟ್ ಮಾಡಲ್ವಾ? ಮೋಕ್ಷಿತನ ನೀವು ಬಿಟ್ಟಾಕಿದ್ರ? ನನಗೆ ಈಗೆಲ್ಲ ಕೇಳ್ತಾ ಇದ್ದಾಗ ನನಗೆ ತುಂಬಾ ನೋವಾಗುತ್ತೆ, ನಿಜವಾಗ್ಲೂ ತುಂಬ ನೋವು, ತುಂಬ ಹರ್ಟ್ ಆಗುತ್ತೆ ನನಗೆ. ಸ್ನೇಹಿತರೆ, ನಿಮಗೆ ನಿಮಗೆ ಗೊತ್ತು ಆಯಿತಾ, ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ವಿನ್ನರ್ ಆದಂತಹ ಹನುಮಂತನಿಗೂ ಕೂಡ ನಾನು ಸಪೋರ್ಟ್ ಮಾಡಲಿಲ್ಲ ಆಯಿತಾ. ನಾನು ಸಪ್ ಹೆಚ್ಚೇ ಯಥೇಚ್ಛವಾಗಿ ನಾನು ಸಪೋರ್ಟ್ ಮಾಡಿದ್ದು ಯಾರಿಗೆ ಅಂದರೆ ಮೋಕ್ಷಿತನಿಗೆ ಆಯಿತಾ. ನಿಮ್ಮೆಲ್ಲರಿಗೂ ಗೊತ್ತು, ಎಲ್ಲರೂ ಕೂಡ ನನ್ನನ್ನು ಮೋಕ್ಷಿತ ಪಿ ಆರ್ ಅಂದರು, ಮೋಕ್ಷಿತ ಆಯಿತಾ ನಿಮಗೆ ಪೇ ಮಾಡ್ತಾರಾ ಅಂದರು ಆಯಿತಾ, ಇದು ಮೋಕ್ಷಿತನ ಚಾನಲ್ ಅಂದರು, ನೀನು ಮೋಕ್ಷಿತ ಅವ್ರ ಪಿ ಆರ್ ನೀವು ಅಂದರು ಆಯಿತಾ. ಎಷ್ಟೆಲ್ಲ ಬ್ಯಾಡ್ ಕಮೆಂಟ್ಸು, ಅದೆಲ್ಲದನ್ನು ನಾನು ಪಕ್ಕಕ್ಕಿಟ್ಟು ಮೋಕ್ಷಿತನಿಗೆ ಸಪೋರ್ಟ್ ಮಾಡಿರುವ ನಾನು ಈಗ ಮೋಕ್ಷಿತ ಅವ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಿಲ್ಲ ಒಂದು ಟೆನ್ ಡೇಸ್ಗಿಂತ ಅಂದ ತಕ್ಷಣನೇ ಮೋಕ್ಷಿತನ ಮರ್ತ್ಬಿಟ್ರಾ? ಹಾಗಾದರೆ ಮೋಕ್ಷಿತನ ನೀವು ಸಪೋರ್ಟ್ ಮಾಡಲ್ವಾ? ಮೋಕ್ಷಿತನ ವಿಡಿಯೋ ಮಾಡಲ್ವಾ? ನೀ ಈಗ ಜ್ಞಾಪನ ಬಂತ ನಿಮಗೆ ಮೋಕ್ಷಿತ? ಅಲ್ಲ, ನೀವು ಈ ಥರ ಎಲ್ಲ ಕಮೆಂಟ್ ಮಾಡಿದರೆ ದಯವಿಟ್ಟು ನಿಜವಾಗ್ಲೂ ಆಯಿತಾ ಥಿಂಕ್ ಮಾಡಿ ಒಂದ್ಸರಿ. ನನಗೆ ತುಂಬಾ ಬೇಜಾರಾಗುತ್ತೆ, ತುಂಬ ತುಂಬಾ ಬೇಜಾರಾಗುತ್ತೆ ಗೊತ್ತಾ. ನಾನು ಮೋಕ್ಷಿತ ಅವ್ರದ್ದು ವಿಡಿಯೋನ ಡೇ ಒನ್ನಿಂದ ಮಾಡಿ ನಿಮ್ಮೆಲ್ಲರಿಗೂ ಗೊತ್ತು, ಜೋ Talks ಅಂತ ನನಗೆ ಚಾನಲ್ ಕೂಡ ಇತ್ತು ಆಯಿತಾ. ಫಿಫ್ಟಿ ಸಿಕ್ಸ್ಟಿ ತೌಸಂಡ್ ತನಕ ವ್ಯೂಸ್ ಬರ್ತಾಯಿತ್ತು ಅಂಥ ಚಾನಲ್ಲು ಆಯಿತಾ. ನಾನು ಕಾಪಿ ರೈಟಿಂದ ಆ ಚಾನಲ್ಲು ಡಿಲೀಟ್ ಆಯಿತು ಸಮ್ ರೀಸನ್. ಆದರೂ ಕೂಡ ನಾನು ಮೋಕ್ಷಿತಾ ಪೈ ಅವರಿಗೆ ಸಪೋರ್ಟ್ ಮಾಡೋದು ಬಿಡಲಿಲ್ಲ. ನಾನು ಯೋಚನೆ ಮಾಡಿ ನೀವೇನೆ, ಈಗ ಬಿಡ್ತೀನ ನಾನು? ನೀವು ಕಮೆಂಟ್ ಹಾಕ್ಬೇಕು, ಸ್ವಲ್ಪ ಥಿಂಕ್ ಮಾಡಿ ಆಯಿತಾ. ಇಡೀ ಬಿಗ್ ಬಾಸ್ ನಾನು ಮೋಕ್ಷಿತಕ್ಕೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀನಿ ಅಂದರೆ ಈಗಲೂ ಕೂಡ ನಾನು ಮೋಕ್ಷಿತಕ್ಕೆ ಸಪೋರ್ಟ್ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ. ಮೋಕ್ಷಿತ ಅವ್ರನ್ನ ಯಾವುದಾದ್ರೂ ಒಂದು ಪ್ರಾಜೆಕ್ಟ್ ಬಂದರೆ ಹಂಡ್ರೆಡ್ ಪರ್ಸೆಂಟು ಆಯಿತಾ ಮೋಕ್ಷಿತ ಅವ್ರನ್ನ ಪ್ರಮೋಟ್ ಮಾಡೋದು ನಾನೇ ಆಗಿರ್ತೀನಿ. ಮೋಕ್ಷಿತ ಅವ್ರದ್ದು ನ್ಯೂ ಪ್ರಾಜೆಕ್ಟ್ ಬಂದರೆ ಹಂಡ್ರೆಡ್ ಪರ್ಸೆಂಟ್ ನಾನು ಅವ್ರನ್ನ ಪ್ರಮೋಟ್ ಮಾಡ್ತೀನಿ. ಅವ್ರಿಗೆ ಎಷ್ಟು ಸಪೋರ್ಟ್ ಮಾಡ್ಬೇಕು ನಾನು ಅಷ್ಟು ಸಪೋರ್ಟ್ ಮಾಡ್ತೀನಿ.
ನೀವೇನೋ ಕಮೆಂಟ್ ಹಾಕ್ಬಿಡ್ತೀರ, ಆದರೆ ಬಟ್ ನಮಗದು ತುಂಬ ನೋವಾಗುತ್ತೆ. ಆಯ್ತಾ? ನಾನು ತುಂಬಾ ಜೆನ್ಯೂನ್ ವ್ಯಕ್ತಿತ್ವ ಇರುವಂತಹ ಹೆಣ್ಮಗಳು ನಾನು. ನಾನು ಯಾ ನಾನು ಯಾರಿಗಾದರೂ ಒಂದು ತಪ್ಪಾಗಿ ಮಾತನಾಡಿದರೂ ಕೂಡ ಮತ್ತೆ ಅದನ್ನು ಹೇಗಾದರೂ ಮಾಡಿ ಸರಿ ಮಾಡ್ಕೋಬೇಕು ಅಂತ ನಾನು ನೋಡ್ತೀನಿ. ಇದೇ ಭವ್ಯಗೌಡ ಅವರಿಗೆ ನಾನು ಬಿಗ್ ಬಾಸು ಟೈಮಲ್ಲಿ ನಾನು ಸಪೋರ್ಟ್ ಮಾಡಿಲ್ಲ ನಾನು, ಆಯಿತಾ? ನಾನು ಈಗ ಯಾಕೆ ಸಪೋರ್ಟ್ ಮಾಡ್ತಿದ್ದೀನಿ ಅಂದರೆ, ಅಟ್ಲೀಸ್ಟ್ ನಾನು ಬಿಗ್ ಬಾಸ್ ಟೈಮಲ್ಲಿ ಮೋ ಮೋಕ್ಷಿತನಿಗೆ ಮಾತ್ರ ಸಪೋರ್ಟ್ ಮಾಡಿದ್ದೆ, ಭವ್ಯಗೌಡನಿಗೆ ನಾನು ಸಪೋರ್ಟ್ ಮಾಡಿಲ್ಲ. ಅಟ್ಲೀಸ್ಟ್ ಈಗ ಭವ್ಯಗೌಡವ್ರದ್ದು ಒಂದು ಹೊಸ ಪ್ರಾಜೆಕ್ಟ್ ಬರ್ತಾ ಇದೆ, ಅವರಿಗೆ ನಾನು ಸಪೋರ್ಟ್ ಮಾಡ್ಕೋಣ ಮಾಡೋಣ. ಅವರು ಕೂಡ ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿದ್ದವರು. ನೋಡಿ, ನಿನ್ನ ಮುಂದೆ ನಾನು ಈ ತಪ್ಪು ಮಾಡಬಾರ್ದು. ನಿಮ್ಮ ಬಿಗ್ ಬಾಸ್ ರಿವ್ಯೂ ಮಾಡೋದಕ್ಕೆ, Bigg Boss Kannada season twelve review ಮಾಡೋದಕ್ಕೆ ಎಲ್ಲರಿಗೂ ಸರಿಸಮವಾಗಿ ನಾನು ರಿವ್ಯೂ ಮಾಡಬೇಕು, ಒಂದು ಸೈಡ್ ಆಗಬಾರ್ದು ಅಂತೇಳಿ ಈಗ ನಾನು ಅವರ ಪ್ರಾಜೆಕ್ಟ್ಗಳು ಬಂದಿರೋದಕ್ಕೆ, ಅದು ಭವ್ಯ ಗೌಡ ಅವ್ರದ್ದು ಕರ್ಣ ಸೀರಿಯಲ್ ಆಗಿರ್ಬೋದು, ಅದೇ ರೀತಿ ತ್ರಿವಿಕ್ರಮ್ ಅವ್ರದ್ದು ಮುದ್ದು ಸೊಸೆ ಸೀರಿಯಲ್ ಆಗಿರ್ಬೋದು, ನಾನು ಯಾಕೆ ಪ್ರಮೋಟ್ ಮಾಡ್ತಾ ಇದ್ದೀನಿ, ಸಪೋರ್ಟ್ ಮಾಡ್ತಿದ್ದೀನಿ ಅಂದರೆ, ಓಕೆ ಬಿಗ್ ಬಾಸ್ ಟೈಮಲ್ಲಿ ಭವ್ಯ ಗೌಡನಿಗೆ ಸಪೋರ್ಟ್ ಮಾಡಲಿಲ್ಲ, ಅಟ್ಲೀಸ್ಟ್ ಈಗಾದರೂ ಮಾಡೋಣ ಅಂತ ನಾನು ಮಾಡ್ತಾಯಿದ್ದೀನಿ. ನಾನು ತುಂಬಾ ಜೆನ್ಯೂನ್ ಆಗಿರುವಂಥ ಹೆಣ್ಮಗಳು. ಯಾಕೆ ಅಂತಂದರೆ ನಾವು ಕೂಡ ಕಷ್ಟದಿಂದ ಮೇಲ್ಗಡೆ ಬಂದಿರೋರು, ನಮಗೆ ಗೊತ್ತು ಆ ಮಿಡ್ಲ್ ಕ್ಲಾಸಲ್ಲಿ ಮಿಡ್ಲ್ ಕ್ಲಾಸ್ ಲೈಫನ್ನು ಅನುಭವಿಸಿರೋರು ನಾವು. ನಮಗೆ ಗೊತ್ತು ನಮ್ಮ ಒಂದು ಆಯಿತಾ ಫೈನಾನ್ಷಿಯಲಿ ಗ್ರೋಗೆ ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ, ಫೈನಾನ್ಷಿಯಲಿ ಮೇಲ್ ಬರೋಕ್ಕೆ ನಾವೆಷ್ಟು ಕಷ್ಟಪಟ್ಟಿದ್ದೀವಿ ನಮಗೆ ಗೊತ್ತು. ಅದೇ ರೀತಿ ಭವ್ಯಗೌಡ ಮನೆಯಲ್ಲಿ ತಂದೆ ಹುಷಾರಿಲ್ಲದೆ ಮನೇಲಿದ್ದಾರೆ, ತಂಗಿದಿರಿದ್ದಾರೆ, ಆಯಿತಾ? ಕಷ್ಟಪಟ್ಟು ಭವ್ಯಗೌಡ ಈ ವಯಸ್ಸಲ್ಲಿ ಏನೋ ಒಂದು ಅಚೀವ್ ಮಾಡಬೇಕು ಅಂತಿದ್ದಾರೆ ಅಂದರೆ ಅವ್ರಿಗೆ ಸಪೋರ್ಟ್ ಮಾಡೋದು ತಪ್ಪೇನಿದೆ? ತಪ್ಪಿಲ್ಲ ತಾನೆ? ನಾನು ಖಂಡಿತವಾಗೂ ಹೇಳ್ತಾ ಇದ್ದೀನಿ, ಮೋಕ್ಷಿತನ್ಗೆ ಯಾವುದಾದ್ರೂ ಹೊಸ ಪ್ರಾಜೆಕ್ಟ್ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ತೌಸಂಡ್ ಪರ್ಸೆಂಟ್ ನಾನು ಸಪೋರ್ಟ್ ಮಾಡ್ತೀನಿ. ನಾನು ಮೋಕ್ಷಿತನ ಬಗ್ಗೆ ವಿಡಿಯೋ ಮಾಡ್ತಾನೇ ಇದ್ದೀನಿ, ಆಯಿತಾ? ಮೋಕ್ಷಿತ್ ಅವರು ಶಿಶಿರ್ ಮತ್ತು ಐಶ್ವರ್ಯ ಜೊತೆ ಇದಕ್ಕೆ ಕೊಡಗಿಗೆ ಹೋಗಿದ್ದಿರ್ಬೋದು, ಆಯಿತಾ? ಅದೇ ರೀತಿ ಇದು ನಮ್ಮ ರಂಜಿತ್ ಅವರ ಎಂಗೇಜ್ಮೆಂಟಿಗೆ ಹೋಗಿದ್ದಿರ್ಬೋದು, ಎಲ್ಲವನ್ನು ಮಾಡ್ತಾ ಇದ್ದೀನಲ್ವ ನಾನು ವಿಡಿಯೋನ. ಹ್ಞೂ ನಾನು ಮೊನ್ನೆ ಕೂಡ ಅವು ಅವು ನಮ್ಮ ಮೋಕ್ಷಿತ್ ಅವ್ರ ಯೂಟ್ಯೂಬ್ ಚಾನಲಲ್ಲಿ ಏನವರು ಗೋಧಿ ಹಿಟ್ಟಿನಿಂದ ಹೋಳಿಗೆ ಮಾಡಿದ್ರಲ್ವ, ಅದನ್ನು ಕೂಡ ನೋಡಿದ್ದೀನಿ. ಅವರ ಡಿಸೈನರ್ ಜೊತೆ ಸೇರಿ ಅವ್ರೇನು ಒಬ್ಬಿಟ್ಟಿನ ವಿಡಿಯೋ ಮಾಡಿದ್ರಲ್ಲ, ಅದನ್ನು ಕೂಡ ನಾನು ನೋಡಿದ್ದೀನಿ. ಪ್ರತಿದಿನ ನೋಡ್ತಾ ಇರ್ತೀನಿ ಅವ್ರ ಸ್ಟೋರಿ ಎಲ್ಲದನ್ನು. ಯಾಕೆಂದರೆ ಮೋಕ್ಷಿತನ ಬಗ್ಗೆ ವಿಡಿಯೋ ಮಾಡಬೇಕು ಅಂತಂದಾಗ ನನಗೊಂದು ವಿಷಯ ಬೇಕು. ಈಗ ಅವರೊಂದು ನ್ಯೂ ಪ್ರಾಜೆಕ್ಟಲ್ಲಿ ಬರ್ತಾ ಇದ್ದಾರೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ತೌಸಂಡ್ ಪರ್ಸೆಂಟ್ ನಾನು ಅವ್ರಿಗೆ ಸಪೋರ್ಟ್ ಮಾಡ್ತೀನಿ, ಅವ್ರನ್ನ ನಾನು ಪ್ರಮೋಟ್ ಮಾಡ್ತೀನಿ. ನನಗೆ ಬಿಗ್ ಬಾಸ್ ಕಂಟೆಸ್ಟೆಂಟ್ ಎಲ್ಲರೂ ಆಯಿತಾ ಒಂದು ಒಳ್ಳೊಳ್ಳೆ ಪ್ರಾಜೆಕ್ಟಲ್ಲಿ ಆಯಿತಾ ಅವ್ರು ಕಮಿಟ್ ಆಗಬೇಕು ಅನ್ನೋದೇ ನನ್ನ ಆಸೆ. ಅದು ಯಾರು ಬೇಕಾದರೂ ಆಗಿರ್ಬೋದು, ಆಯಿತಾ? ನೀವು ಆ ಥರ ಎಲ್ಲ ಕಮೆಂಟ್ ಹಾಕಿದಾಗ ಅದು ನನಗೆ ನೋವಾಗುತ್ತೆ. ಓ, ನಿಮಗೆ ಈಗ ಜ್ಞಾಪನ ಬಂತ ಮೋಕ್ಷಿತ ಅಂದರೆ? ಹ್ಞೂ ಮೋಕ್ಷಿತ ಅವ್ರದ್ದು ಎಷ್ಟು ಪಿಕ್ಕಿದೆ ಅಷ್ಟು ಹಾಕ್ಬಿಟ್ಟಿದ್ದೀನಿ ನಾನು. ಈಗ ಅವ್ರು ಏನು ಒಂದು ಆಫ್ ಸ್ಯಾರಿದು ಒಂದು ಪಿಕ್ ಹಾಕಿದ್ರು, ಅದನ್ನು ನಾನು ಇವಾಗ ಹಾಕಿದರೆ ನೀವು ಈಗ ಜ್ಞಾಪನ ಬಂತ ನಿಮಗೆ ಮೋಕ್ಷಿತ ಅಂದರೆ?
ಬ್ರದರ್, ನೀವು ಹೋಗಿ ನೋಡಿ ಅಲ್ಲ, ಮೋಕ್ಷಿತ ನಾನು ಯಾವ ಪಿಕ್ಸ್ ಹಾಕಿಲ್ಲ ನೋಡಿ ಅಲ್ಲ ಹೋಗಿ. ಮೋಕ್ಷಿತ ಬಗ್ಗೆ ನಾನು ಯಾವ ವಿಡಿಯೋ ಮಾಡಿಲ್ಲ ಹೋಗಿ ನೋಡಿ. ಹ್ಞೂ ಏನೋ ಈಗ ಮೋಕ್ಷಿತ ಅವ್ರದ್ದೊಂದು ಮೂವಿ ಆಯ್ತಾ ರಿಲೀಸಿಗೆ ರೆಡಿ ಇದೆ, ಅದ್ರ ಬಗ್ಗೆನೂ ಕೂಡ ನಾನು ಹೇಳಿದ್ದೀನಿ. ವೆರಿ ಸೂನ್ ಈಗ ಸಮ್ಮರಲ್ಲಿ ಬರುತ್ತೆ ಮೋಕ್ಷಿತ ಅವ್ರದ್ದೊಂದು ಆಯ್ತಾ, ಕಪ್ಪು ಮೇಕಪ್ ಮಾಡ್ಕೊಂಡು ಮೋಕ್ಷಿತ ಅವ್ರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಆ ಮೂವಿ ಬರುತ್ತೆ ಅಂತಲೂ ಹೇಳಿದ್ದೀನಿ. ಹ್ಞೂ ನಿನ್ನ ಏನು ಹೇಳಬೇಕು ನಾನು ಮೋಕ್ಷಿತ ಅವ್ರ ಬಗ್ಗೆ? ನೀನು ಯಾವ ವಿಡಿಯೋ ಮಾಡಬೇಕು? ನಾನು ಎಲ್ಲ ವಿಡಿಯೋನೂ ಮಾಡಿದ್ದೀನಲ್ಲ. ಇವಾಗ ನನಗೆ ಕೇಳ್ದಂಗೆ ಬೇರೆ ಯಾರ ಹತ್ರನಾದರೂ ಕೇಳ್ತೀರಾ? ಬೇರೆ ಯಾರಾದರೂ ಒಂದು ಚಾನಲಲ್ಲಿ ಹೋಗಿ ಕೇಳ್ತೀರಾ? ಯಾಕೆ ಅಂದರೆ ನಾನು ಎಲ್ಲ ಕಮೆಂಟಿಗೂ ರಿಪ್ಲೈ ಮಾಡ್ತೀನಿ ಅಂತಲ್ವ ನೀವು ನನ್ನನ್ನು ಕೇಳೋದು. ಅಲ್ಲ, ನಿಮಗೆ ಈಗ ಮೋಕ್ಷಿತ ನೆನಪಾಯ್ತಾ? ಮೋಕ್ಷಿತನ ಮರ್ತ್ರ ನೀವು? ಮೋಕ್ಷಿತ ಈಗ ನಿಮಗೆ ನೆನಪಾಯ್ತಾ? ಇಷ್ಟು ದಿನ ನೆನಪಿರ್ಲಿಲ್ವಾ ನಿಮಗೆ? ನಾನು ನನ್ ನನಗೇನೆ ಅಲ್ಲ, ನಂಗೆ ನಂಗೆ ಒಂದೊಂದು ಸರಿ ಏನಾಗ್ಬಿಡುತ್ತೆ ಗೊತ್ತಾ, ಈ ಥರ ನೀವು ಕಮೆಂಟ್ ಮಾಡಿದರೆ ನಂಗೆ ಬೇಜಾರಾಗುತ್ತೆ. ನಮ್ಮ ದರ್ಶನ್ ಸರ್ ಅವ್ರು ಹೇಳೋದು ನಿಜ ಅನಿಸುತ್ತೆ. ಏಕೆಂದರೆ ನಮ್ಮ ಜನಗಳಿಗೆ ತುಂಬಾ ಶಾರ್ಟ್ ಮೆಮೊರಿ. ನಾವು ಎಷ್ಟೇ ಒಳ್ಳೇದು ಮಾಡಿದ್ರು ಒಂದು ವಿಷಯ ಸಿಕ್ಕಿದ್ರೆ ಅದನ್ನು ಅವರು ನಾವು ಒಳ್ಳೇದು ಮಾಡಿದ್ದು ಮರಿತಾರೆ, ಅದೊಂದು ವಿಷಯ ಇಟ್ಕೊಳ್ತಾರೆ ಅನ್ನೋದಕ್ಕೆ ನಾನು ಟೆನ್ ಡೇಸಿಂದ ನಾನು ಅವ್ರದ್ದು ಯಾವುದೋ ಒಂದು ಆಯಿತಾ ಫೋಟೋಸ್ ಹಾಕ್ತಿದ್ದಿದ್ದಕ್ಕೆ ಅಷ್ಟು ಬೇಗ ನೀವು ಆಯಿತಾ ನೀವು ಮೋಕ್ಷಿತನ ಮರ್ತ್ಬಿಟ್ರಾ ಅಂತ ಕೇಳಿದರೆ ಬೇಜಾರಾಗುತ್ತಾ ಇಲ್ವೋ? ಹ್ಞೂ ಎಂತಹ ಟೈಮಲ್ಲೇ ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ ಎಷ್ಟು ಬ್ಯಾಡ್ ಕಮೆಂಟ್ಸನ್ನು ನಾನು ಫೇಸ್ ಮಾಡಿದ್ದೀನಿ ಮೋಕ್ಷಿತನ ವಿಷಯದಲ್ಲಿ, ಅದು ನನಗೆ ಗೊತ್ತು ಆಯಿತಾ, ಅದು ಮೋಕ್ಷಿತ ಫ್ಯಾನ್ಸ್ಗೂ ಕೂಡ ಗೊತ್ತು ಆಯಿತಾ. ದಯವಿಟ್ಟು ಆ ಥರ ಹೇಳ್ಬೇಡಿ ನೀವು ಮೋಕ್ಷಿತನ ಮರ್ತೋದ್ರ, ಮೋಕ್ಷಿತ ಈಗ ನೆನಪಾದ್ರ ನಿಮಗೆ ಅಂದರೆ. ಮೋಕ್ಷಿತನ ಬಗ್ಗೆ ನಿಜವಾಗ್ಲೂ ನಾನು ವಿಡಿಯೋ ಮಾಡ್ತೀನಿ. ಒಂದು ಒಳ್ಳೆ ಪ್ರಾಜೆಕ್ಟ್ ಬಂದರೆ ನಾನು ಹಂಡ್ರೆಡ್ ಪರ್ಸೆಂಟ್ ಮೋಕ್ಷಿತನ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ. ನನಗೆ ಮೋಕ್ಷಿತನ ಬಗ್ಗೆ ರೆಸ್ಪೆಕ್ಟ್ ಇದೆ. ಅದು ಮೋ ಈ ನೀವು ಅಂದ್ಕೊಳ್ಳೋದೇನೆ ಮೋಕ್ಷಿತ, ಭವ್ಯ ಗೌಡ ಅವರೆಲ್ಲ ಸೂಪರ್ ಆಗಿದ್ದಾರೆ, ಅವರೆಲ್ಲ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತೀನಿ, ನಾನು ಒಳ್ಳೆ ಫ್ರೆಂಡ್ಶಿಪ್ ಮೇಂಟೈನ್ ಮಾಡ್ತಾ ಇದ್ದಾರೆ. ನೀವು ಫ್ಯಾನ್ಸ್ಗಳು ಹೊಡೆದಾಡ್ಕೊಳೋದು ಬಿಟ್ಟರೆ ಅವರು ಆರಾಮಾಗಿದ್ದಾರೆ. ನಂಗೆ ತುಂಬಾ ಬೇಜಾರಾಯಿತು. ನಾನು ಬೇಜಾರಾಗಿ ವಿಡಿಯೋ ಮಾಡಿದ್ದು. ನಾನು ಯಾವತ್ತಿಗೂ ಮೋಕ್ಷಿತ ಅವ್ರದ್ದು ವಿಡಿಯೋ ಮಾಡ್ದೇ ಇರಲ್ಲ. ಅವ್ರದ್ದು ಹೊಸ ಪ್ರಾಜೆಕ್ಟ್ ಬಂದರೆ ನಾನು ಹಂಡ್ರೆಡ್ ಪರ್ಸೆಂಟ್ ವಿಡಿಯೋ ಮಾಡ್ತೀನಿ. ಮೋಕ್ಷಿತನ ಇಷ್ಟಪಡ್ತೀನಿ ಅನ್ನೋದು ಅವ್ರ ಫ್ಯಾನ್ಸಿಗೆ ಗೊತ್ತು. ಮೋಕ್ಷಿತ ಫ್ಯಾನ್ಸ್ ಯಾರು ನನ್ನ ಚಾನಲಲ್ಲಿ ವಿಡಿಯೋಸ್ ನೋಡ್ತಾರೋ ಅವ್ರಿಗೆ ಖಂಡಿತವಾಗೂ ಗೊತ್ತಿದೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.